ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ, ಮನೆಯಲ್ಲೇ ಮೊಡವೆಯನ್ನು ಗುಣ ಮಾಡೋಗೋಸ್ಕರ ಇನ್ನೊಂದು ಹೋಮ್ ರೆಮಿಡಿ ತಿಳಿಸ್ತೀನಿ. ಇದನ್ನು ನೀವು ನೈಟ್ ರಾತ್ರಿ ಮಲಗೋಕಿನ ಮುಂಚೆ ಮಾಡಿದರೆ ಒಳ್ಳೆಯದು. ಏಕೆಂದರೆ ಇದನ್ನು ಬೆಳಗ್ಗೆ ನೀವು ಏನಾರ ಮಾಡಿದರೆ, ನೀವು ಹೊರಗಡೆ ಹೋದರೆ ಧೂಳು ಕೂತ್ಕೊಂಡ್ರೆ ಆವಾಗ ಮತ್ತೆ ಅದು ಮೊಡವೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮೊಡವೆ ಯಾಕೆ ಆಗ್ತದಂದ್ರೆ ನಿಮ್ಮ ಸ್ಕಿನ್ನಲ್ಲಿ ಆಯಿಲ್ ಅಂಶ ಹೊರಗೆ ಹಾಕೋದ್ರಿಂದ, ಆಮೇಲೆ ನಿಮ್ಮ ಪೋರ್ಸ್ ಎಲ್ಲ ಕ್ಲೋಸ್ ಆಗೋದ್ರಿಂದ ಧೂಳು ಕುತ್ಕೊಂಡು ಅದಕ್ಕಾಗಿಯೇ ಜಾಸ್ತಿ ಮೊಡವೆಗಳು ಬರ್ತದೆ. ಇವಾಗ ಅದನ್ನು ಹೋಲನ್ನು ಓಪನ್ ಆಗ್ಬೇಕು. ನಿಮ್ಮದು ಓಪನ್ ಆದರೆ ಆವಾಗ ಅದರಲ್ಲಿರೋ ಹೊಲಸಾಗಿರ್ಬೋದು, ಆಮೇಲೆ ಅಲ್ಲಿರೋ ರೋಗಾಣುಗಳಾಗಿರ್ಬೋದು, ಅವು ಸಹ ಸತ್ತೋಗಬೇಕು. ಆ ಥರ ನಾನಿವಾಗ ನಿಮ್ಗೆ ಹೇಳ್ತೀನಿ ಏನು ಅಂತ. ಅದಕ್ಕಾಗಿ ನೀವೇನು ಮಾಡ್ಬೇಕಂತ ಹೇಳ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನನ್ನ ಹೊಸಬ್ರು ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೇ ಪ್ರೆಸ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಯನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಬರ್ತೀನಿ. ನೋಡದೇ ಇರೋ ವಿಡಿಯೋಗಳು ಸಹ ಕೆಳಗಡೆ ಲಿಂಕ್ ಇದೆ, ಆ ಲಿಂಕನ್ನು ನೀವು ಪ್ರೆಸ್ ಮಾಡಿ ನೋಡದೇ ಇರೋ ವಿಡಿಯೋಗಳನ್ನು ಸಹ ನೋಡ್ಕೋಬೋದು. ಈಗ ವಿಷಯಕ್ಕೆ ಬರೋಣ. ಈಗ ನಿಮ್ಗೆ ತುಂಬ ಮೊಡವೆ ಇರುತ್ತಲ್ವ, ಏನು ಮಾಡ್ಬೇಕಂದ್ರೆ ನೈಟ್ ನೀವು ಫಸ್ಟ್ ಫೇಸನ್ನು ನೀಟಾಗಿ ತಣ್ಣೀರಿನಿಂದ ಮುಖ ತೊಳ್ಕೊಂಬಿಡಿ. ತೊಳ್ಕೊಂಡು ಆದಮೇಲೆ ಏನು ಮಾಡ್ಬೇಕಂದ್ರೆ ಫಸ್ಟು ಒಂದು ಪಾತ್ರೆಯಲ್ಲಿ ಒಂದು ಹಿಡಿಯಷ್ಟು ಬೇವಿನ ಸೊಪ್ಪಾಗಿರ್ಬೋದು, ಆಮೇಲೆ ಒಂದು ಟೀ ಸ್ಪೂನಷ್ಟು ಅರಿಶಿನ. ಇಲ್ಲ ನೀವು ಬೇವಿನ ಸೊಪ್ಪು ಇಲ್ಲದೆ ಇದ್ದರೂ ಓನ್ಲಿ ಅರಿಶಿನ ಒಂದಿದ್ದರೂ ಸಹ ಸಾಕು. ಒಂದು ಗ್ಲಾಸಲ್ಲಿ ನೀರು ಹಾಕ್ಕೊಳ್ಳಿ, ಒಂದು ಗ್ಲಾಸ್ನಷ್ಟು ಒಂದು ಪಾತ್ರೆಯಲ್ಲಿ. ಆಮೇಲೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಬೇವಿನ ಸೊಪ್ಪು ಇಲ್ಲ ಅಂದರೆ, ಬೇವಿನ ಸೊಪ್ಪು ಇದ್ದರೆ ಬೇವಿನ ಸೊಪ್ಪನ್ನು ಹಾಕ್ಕೋಬೋದು. ಇವಾಗ ಅರಿಶಿನ ಹಾಕ್ಕೊಂಡು ಬರೀ ಓನ್ಲಿ ಅರಿಶಿನ ಒಂದೇ ಹೇಳ್ತೀನಿ, ಬೇಕಿದ್ರೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ. ಬಾಯ್ಲ್ ಮಾಡಿದ್ದಾದ ತಕ್ಷಣ ಏನು ಮಾಡ್ಬೇಕಂದ್ರೆ ನೀವು ಅದನ್ನು ಕೆಳಗಡೆ ತೊಗೊಂಬಂದು ಬಿಸಿ ಇನ್ನೂ ಕುದೀತಾ ಇರ್ಬೇಕು, ಬಿಸಿ ಬಿಸಿದೇ ಇರಬೇಕದು. ಹಾಗೆ ಕುದೀತಾ ಇರುತ್ತಲ್ಲ, ಹಾಗೇ ತೊಗೊಂಬಂದು ಕೆಳಗಡೆ ಕೂತ್ಕೊಂಡು ಅದ್ರದ್ದು ಆವಿ ತೊಗೋಬೇಕು ಮುಖಕ್ಕೆ. ಎಲ್ಲಿ ಮೊಡವೆ ಇರುತ್ತಾ ಆವಿ ತೊಗೋಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಫಸ್ಟ್ ಒಂದು ಟಾವೆಲ್ ತೊಗೊಂಬಿಡಿ. ಟಾವೆಲ್ ಹಿಂಗೆ ಮೇಲ್ಗಡೆಯಿಂದ ಕೆಳವರೆಗೆ ಹಾಕ್ಕೊಳ್ಳಿ. ನಿಮ್ದು ಅದು ಆವಿ ಇರುತ್ತಲ್ಲ ಪೂರ್ತಿ ಮುಖಕ್ಕೆ ಮಾತ್ರ ಬರಬೇಕು. ಈ ಥರ ನೀವು ಎಲ್ಲಿ ಮೊಡವೆ ಇರುತ್ತಲ್ಲ ಅದ್ರ ಕಡೆನೇ ನೀವು ಗಮನ ಕೊಟ್ಟು ಅದಕ್ಕೆ ಬರೋ ಥರ ಮಾಡಬೇಕು. ಅವಾಗ ಅಲ್ಲಿ ಇರೋ ರೋಗಾಣುಗಳ ಇದು ಓಪನ್ ಆಗುತ್ತೆ. ಓಪನ್ ಆದರೆ ಏನಾಗುತ್ತೆ, ಅಲ್ಲಿರೋ ಆಯಿಲು ಹೊರಗಡೆ ಬರುತ್ತೆ, ಆಮೇಲೆ ಧೂಳಿದ್ರೂ ಹೊರಗೆ ಬರುತ್ತೆ, ಆಮೇಲೆ ಬ್ಯಾಕ್ಟೀರಿಯಾಗಳು, ವೈರಸ್ ಎಲ್ಲನೂ ಸಹ ಸತ್ತೋಗ್ತವೆ. ಸತ್ತೋಯ್ತಂದ್ರೆ ಆಟೋಮೆಟಿಕ್ಲಿ ನಿಮ್ಮದು ಮೊಡವೆಗಳೂ ಸ್ಪ್ರೆಡ್ಡು ಆಗೋಂಗಿಲ್ಲ, ಆಮೇಲೆ ಕ್ರಮೇಣ ಕಡಿಮೆ ಆಗ್ತದೆ. ಇದನ್ನು ದಿನಾಲು ಮಾಡಿ, ಮಿನಿಮಮ್ ಒಂದು ತಿಂಗಳು ಮಾಡಿ ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಖಂಡಿತ ಬದಲಾವಣೆ ಕಾಣ್ತದೆ. ಆಮೇಲೆ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ, ಆವಾಗ ನೀವು ನೋಡ್ಕೋಬೋದು. ಈಗ ಈ ವಿಡಿಯೋದೊಂದಿಗೆ ನಾನು ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.